ನಮಸ್ಕಾರ. ಮತ್ತೆ Ramakant Nargund, Chief Coordinator, National Agitation Committee ವತಿಯಿಂದ ಕೆಲವು ಮಾತುಗಳನ್ನು ಆಡಲು ಬಯಸುತ್ತೇನೆ. ಸಂಘಟನೆ ಮತ್ತು ಸಂಘರ್ಷ ತುಂಬ ಇಂಪಾರ್ಟೆಂಟು ನಮ್ಮ ಜೀವನದಲ್ಲಿ, ಯಾವುದೇ ಗುರಿಯನ್ನು ಮುಟ್ಟಬೇಕಾದ್ರೆ. ಈ ವಿಷಯಗಳ ಬಗ್ಗೆ ನಾನು ಕೆಲವು ನಾಲ್ಕು ಮಾತುಗಳನ್ನು ಮಾತಾಡಿ ಕೊನೆಗೆ ನಮ್ಮ ನ್ಯಾಷನಲ್ ಅಜಿಟೇಷನ್ ಕಮಿಟಿಯಲ್ಲಿ ಏನು ಡೆವಲಪ್ಮೆಂಟ್ ಆಗ್ತಾ ಅನ್ನೋದು ನಿಮಗೆ ಸವಿಸ್ತಾರವಾಗಿ ಹೇಳ್ತೀನಿ. ನೋಡಿ ಸ್ವಾಮಿ, ನನಗಂತೂ ಸಾಕಷ್ಟು ಆಪ್ರೇಷನ್ಗಳಾಗೋಯ್ತು. ಪರಮಾತ್ಮ ನನಗೆ ಮರುಜೀವ ಕೊಟ್ಟು ನಿಮ್ಮ ಸೇವೆ ಮಾಡಲಿಕ್ಕೆ ಮತ್ತೆ ಬಿಟ್ಟಿದ್ದಾನೆ. ಇಷ್ಟು ಕಷ್ಟ ಅಂತೂ ನಿಮ್ಮಲ್ಲಿ ಯಾರಿಗೂ ಆಗಿರ್ಲಿಕ್ಕಿಲ್ವಾ? ಯಾಕೆ ಬರಲ್ಲ? ಸಂಘಟನೆ ಜೊತೆಗೆ ನಾವು ಎಲ್ಲಿವರೆಗೂ ನಮ್ಮ ಶಕ್ತಿ ಪ್ರದರ್ಶನ ಮಾಡೋದಿಲ್ಲೋ ಅಷ್ಟು ಬೇಗನೆ ನಮ್ಮದು ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ. ಬಿಡಿ, ನೀವು ತಿಳ್ಕೊಂಡಿದ್ದೀರಿ, ನಾನು ತಿಳ್ಕೊತೀನಿ. ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ನಾವು ಎಲ್ಲಿ ಸಂಘಟನೆ ಮಾಡಿದ್ವಿ, ಹೋಗಿ ಮೀಟಿಂಗ್ ಅಟೆಂಡ್ ಮಾಡಿ ಹಾಗೂ ಅಲ್ಲಿ ವಿಚಾರಗಳನ್ನು ತಿಳಿದುಕೊಂಡು ಕೆಲವು ಸಹಾಯಗಳನ್ನು ಮಾಡಿರಿ ಅವರಿಗೆ. ತನು ಮನ ಇದರಿಂದಾದರೂ ಮಾಡ್ಬೋದಾ? ಧನ ಬಿಡಿ, ಎಷ್ಟೋ ಜನರಿಗೆ ಆಗಲಿಕ್ಕಿಲ್ಲ. ನನಗೂ ಗೊತ್ತಿದೆ, ಎಷ್ಟೋ ಜನರಿಗೆ ನಿಮ್ಮ ಪ್ರಕೃತಿ ಸರಿಯಾಗಿರಲಿಕ್ಕಿಲ್ಲ. ಆದರೂ ಕೂಡ ಎಲ್ಲರೂ ಹಾಗೆ ಆಗಕ್ಕೆ ಸಾಧ್ಯ ಇಲ್ವೇ? ಕರ್ನಾಟಕದಲ್ಲಿ 7 ಲಕ್ಷ ಜನ ಇದ್ದೀವಿ. ಇವತ್ತು ನಾನು ಮೀಟಿಂಗ್ ಕರೆದ್ರೆ 7,000 ಜನ ಬರಲ್ಲ. ಕಾರಣ ನಾವೇ ತಪ್ಪು ಹೋಗ್ತಾ ಇದ್ದೀವೋ ಏನು, ನೀವು ತಿಳಿದಷ್ಟು ನಾವು ಕೆಲಸ ಮಾಡ್ತಾಯಿಲ್ವೋ, ಇದೇ ನನಗೆ ಗೊತ್ತಾಗ್ತಾಯಿಲ್ಲ. ಇದು ಬಿಡಿ, ಇವತ್ತೆಲ್ಲ ನಾಳೆ ನಮ್ಮ ಜಯ ಡೆಫಿನೆಟ್ಟು. ಇನ್ನೊಂದು ಏನಾಗಿದೆ ಅಂದರೆ, ನಮ್ಮ ಜೀವನವನ್ನೇ ಹಿಂದಿನಲ್ಲಿ ಅಂತ ಒಂದು ಅಂತಾರೆ, ಜವಾನಿ ಅವ್ರ ದಿವಾನಿ, ಎರಡೂ ನಾವು ಮುಡುಪಿಟ್ಟು ಹಗಲು ರಾತ್ರಿ ಕೆಲಸ ಮಾಡಿ, ದೇಶದ ಏಳಿಗೆ ಸಲುವಾಗಿ ಕೆಲಸ ಮಾಡಿ ಹಾಗೂ ಅದಕ್ಕೆ ಕಾಂಟ್ರಿಬ್ಯೂಟ್ ಮಾಡಿ ಪೆನ್ಷನ್ಗೆ ಪೆನ್ಷನ್ ಕೊಡ್ರು ಅಂದರೂ ನಮ್ಗೆ ಕೊಡ್ತಾ ಇರೋದು 500, 800, 1000, 1,500, 2,000. ಅರೆ ಪೆನ್ಷನ್ ಏನ್ರಿ ಇದು? ಪೆನ್ಷನ್ ಡೆಫಿನೇಷನ್ನೇ ತೆಗೆದಾಕ್ಬಿಡ್ರಿ, ಸುಮ್ಮನೆ ಸಂಭಾವನೆ ಕೊಡ್ತೀನಿ ಅಂತ ಹೇಳ್ರಿ. ಹೆಸರು ಹೆಸರು ಪೆನ್ಷನ್ನು ಕೊಡೋದು 500, 600. ಇದು ನಮಗೆ ಸಮಂಜಸವಲ್ಲ. ಇದರ ಬಗ್ಗೆ ನಾವು 7-8 ವರ್ಷದಿಂದ ಹೋರಾಡ್ತಾ ಇದ್ದೀವಿ. ಹಾಗೂ ನಮ್ಮ ಕರ್ನಾಟಕದಲ್ಲಿ ಕೂಡ ಪ್ರತಿಯೊಂದು ಡಿಸ್ಟಿಕ್ಕಲ್ಲಿ ನಮ್ಮ ಅಸೋಸಿಯೇಷನ್ ಇದೆ.
ಪ್ರತಿಯೊಂದು ಸಂಘಟನೆಯು, ನಾನು ಹೇಳೋದು ಸಂಘಟನೆ ಅಂದರೆ KSRTC ಇರ್ಬೋದು, ಶುಗರ್ ಮಿಲ್ ಇರ್ಬೋದು, ಸಿಮೆಂಟ್ ಇಂಡಸ್ಟ್ರಿ ಇರ್ಬೋದು, ಅನ್ಏಡೆಡ್ ಸ್ಕೂಲ್ ಇರ್ಬೋದು, ಕಿರ್ಲೋಸ್ಕರ್ ಇರ್ಬೋದು, ಕೋಆಪ್ರೇಟಿವ್ ಸೊಸೈಟೀಸ್ ಇರ್ಬೋದು, ITI ಇರ್ಬೋದು, HAL ಇರ್ಬೋದು, BEML ಇರ್ಬೋದು, ಸಾಕಷ್ಟು ಆರ್ಗನೈಸೇಷನ್ ನಮ್ಮಲ್ಲಿ ಜನರು ಬಂದಿದ್ದಾರೆ. ನಾವೆಲ್ಲರೂ ಸೇರಿ ಹೋರಾಡ್ತಾ ಇದ್ದೀವಿ. ನಮ್ಮ ಹೋರಾಟದ ಕೂಗು ಡೆಲ್ಲಿ ಮುಟ್ಟಿದ್ದಕ್ಕೆ ರೀಸೆಂಟಾಗಿ ಕೆಲವು ಒಳ್ಳೆ ಡೆವಲಪ್ಮೆಂಟ್ ಆಗಿದೆ. ಒಂದಂತೂ ನಿಮ್ಮೆಲ್ಲರೂ ತಿಳಿದಂಗೆ ಹೊಸದಾಗಿ ಬಂದಂಥ ಮಾಂಡವೀಯ ಸರ್, ಈ ನಮ್ಮ ಲೇಬರ್ ಮಿನಿಸ್ಟ್ರು, ಅವ್ರ ಜೊತೆಗೆ ಹೋಗಿ ನಾನು ಕೂಡ ಮೀಟಿಂಗಲ್ಲಿದ್ದೆ. ಕೆಲವು ವಿಷಯಗಳನ್ನು ಹೇಳಿದಾಗ ಅವ್ರಿಗೂ ಸಮಸ್ಯೆ ಸಹ ಅನ್ನಿಸ್ತು, ನಾವು ಕೊಡೋದು ಕರೆಕ್ಟ್ ಅಲ್ಲ, ನಾವು ಏನಾದರೂ ಮಾಡಿ ಸರಿ ಮಾಡಬೇಕು ಅಂತ. ಆಮೇಲೆ EPFO ಆಫೀಸ್ನಲ್ಲಿ ಕೂಡ ನಾವು ಡಿಸ್ಕಸ್ ಮಾಡಿದ್ವಿ. ನೋಡ್ರಪ್ಪ, ನಾವಿಷ್ಟು ದುಡ್ಡು ಕೊಟ್ಟಿದ್ದೀವಿ, ನಮ್ಮ ದುಡ್ಡಿಂದ ತೊಗೊಂಡು EPFOದವರು ಒಳ್ಳೆ ಪೆನ್ಷನ್ ತೊಗೊಳ್ತಾ ಇದ್ದೀರಾ, ನಾವು EPS ದುಡ್ಡು ಕೊಟ್ಟವ್ರಿಗೆ ನಮಗೆ ಪೆನ್ಷನ್ ಇಲ್ಲ. ಈ ಕಾರಣಗಳೆಲ್ಲ ಹೇಳಿದಾಗ ಒಂದು ಏನೋ ಒಂದು ಸೆಟ್ ಆಗಿದೆ ಡಿಸ್ಕಷನ್ನು. ಇದಾದ ಮೇಲೆ ನಿರ್ಮಲಾ ಸೀತಾರಾಮನ್ ಅವರು ನಮಗೆ ಕರುಣೆ ತೋರಿಸಿ ಕೊನೆಗೆ ಕರೆದರು ಡಿಸ್ಕಷನ್ ಮಾಡಲಿಕ್ಕೆ. ತುಂಬ ಸಮಾಧಾನ ಪ್ರಕೃತಿಯಿಂದ ಎಲ್ಲ ವಿಷಯಗಳನ್ನು ಆ ಅಮ್ಮ ನಮ್ಮದು ಕೇಳಿದ್ಲು. ಅವ್ರಿಗೂ ಸ್ವಲ್ಪ ಸಮಂಜಸ ಅನ್ನಿಸ್ತು. ಅವ್ರ ಖುಷಿಯಾದ ಸುದ್ದಿ ಅಂದರೆ, ನಾವು ನಮ್ಮ ಪ್ರಾಬ್ಲಮ್ ಒಂದೇ ಹೇಳಿಲ್ಲ, ನಾವು ಸೊಲ್ಯೂಷನ್ ಕೂಡ ಕೊಟ್ಟಿವಿ ಅವ್ರಿಗೆ. ನೋಡಿ, ನಮ್ಮ ಅಮೌಂಟ್ ಇಷ್ಟಿದೆ, ಅದರ ಬಡ್ಡಿ ಇಷ್ಟು ಬರುತ್ತೆ, ಆ ಬಡ್ಡಿಯಲ್ಲಿ ಇಷ್ಟು ಪೆನ್ಷನ್ ಕೊಡ್ತಾರೆ, ಬಾಕಿ ಇರೋ ಬಡ್ಡಿಯಲ್ಲಿ ಕೊಟ್ಟರು ಕೂಡ ನಾವು ಕೇಳ್ತಾ ಇರುವ 7,500 ರೂಪಾಯಿ ಪೆನ್ಷನ್ನು ಆರಾಮಾಗಿ ಕೊಡ್ಬೋದು. ಈ ಎಲ್ಲ ವಿಷಯವನ್ನು ತಿಳಿದಾಗ ನಿರ್ಮಲಾ ಸೀತಾರಾಮನ್ ಅವರು ಫಸ್ಟ್ ಟೈಮ್ ಒಪ್ಪಿಕೊಂಡು, ಇಲ್ಲ, ಇವನು ಮೋದಿಜಿಯವರು ಕೂಡ ಇದರ ಬಗ್ಗೆ ತುಂಬ ವಿಚಾರ ಮಾಡ್ತಾ ಇದ್ದಾರೆ ಹಾಗೂ ನಾವು ಆದಷ್ಟು ಬೇಗನೆ ಇದು ಸೊಲ್ಯೂಷನ್ ಕೊಡೋಣ ಅಂತ ಅವರು ಕೂಡ ಹೇಳಿದರು. ಇದು ಒಂದು ಕಡೆ ಆದ ಮೀಟಿಂಗು. ಇದು 2-3 ದಿವಸದ ವಿಷಯ ನಾನು ನಿಮ್ಮ ಮುಂದ್ಗಡೆ ಹೇಳಬೇಕಂದ್ರೆ, ನಮ್ಮದೇನು ಅಂದರೆ ಈ 15ನೇ ತಾರೀಕು ಒಳಗಡೆ ನಮಗೆ ಏನಿದ್ದದ್ದು ಒಂದು ಡೆವಲಪ್ಮೆಂಟ್ ಹೇಳಬೇಕು. ಹಾಗೂ Maharashtra assembly election, Haryana assembly election, Jharkhand assembly election, Kashmir election ಹಾಗೂ ಬೈಪೋಲ್ಗಳು ಉತ್ತರ ಪ್ರದೇಶದಲ್ಲಿ 10, ಕರ್ನಾಟಕದಲ್ಲಿ ಎಲ್ಲೆಲ್ಲಿ MPಗಳಾಗೋಗಿದ್ದಾರೆ ಅಲ್ಲಿ ಕೂಡ ಈಗ ಬೈ ಎಲೆಕ್ಷನ್ ನಡೀತಾ ಇದೆ. ನಾವು ಸರ್ಕಾರಕ್ಕೆ ಹೇಳಿದ್ದೀವಿ, ಆದಷ್ಟು ಬೇಗ ನಮಗೆ ಸೆಟಲ್ಮೆಂಟ್ ಕಾಡದೆ ಹೋದರೆ ನಾವು ಯಾವ ಥರದಿಂದ BJPಗೆ ಸಹಾಯ ಮಾಡಲ್ಲ.
ನಮ್ಮ ಸ್ಟ್ಯಾಂಡ್ ಗಟ್ಟಿ. ಇದೆಲ್ಲ ಸ್ಟ್ರಾಂಗ್ ಮೆಸೇಜ್ ಹೋದ ಮೇಲೆ ನಮಗೆ ಕೆಲವು ವಿಷಯಗಳು ಬಂದಿದೆ. ಸರ್ಕಾರ ಕೂಡ ತುಂಬ ಗಡಿಬಿಡಿಯಿಂದ ಕೆಲವು ಕೆಲಸಗಳನ್ನು ಮಾಡ್ತಾಯಿದೆ. EPFOನವರು ಕೂಡ ಕೆಲವು ಕ್ಯಾಲ್ಕುಲೇಷನ್ಗಳನ್ನು ಸ್ಟಾರ್ಟ್ ಮಾಡಿ ಅವರು ಲೇಬರ್ ಡಿಪಾರ್ಟ್ಮೆಂಟ್ಗೆ ಕಳಿಸ್ತಾ ಇದ್ದಾರೆ. ಲೇಬರ್ ಡಿಪಾರ್ಟ್ಮೆಂಟ್ ತಯಾರು ಮಾಡಿದ ಮೇಲೆ ನಿರ್ಮಲಾ ಸೀತಾರಾಮನ್ ಅವರು ಹೇಳಿದ ಪ್ರಕಾರ ಏನೇ ರೆಕಮೆಂಡೇಷನ್ ಲೇಬರ್ ಡಿಪಾರ್ಟ್ಮೆಂಟದು ಬಂದರೆ ಅದಕ್ಕೂ ಕೂಡ ನಾವು ಸೇರಿಸಿ ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ನಿಮಗೊಂದು ಒಳ್ಳೆಯ ಪೆನ್ಷನ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದೊಂದು ಆಶಾಕಿರಣ ಹುಟ್ಟಿದೆ. ನಾವೆಲ್ಲರೂ ಇದರ ಬಗ್ಗೆ ವೇಟ್ ಮಾಡೋಣ. ಶಾರ್ಟ್ಲಿ ಈ ವಿಷಯದ ಬಗ್ಗೆ ಎಲ್ಲರೂ ವೇಟ್ ಮಾಡೋಣ. ಏನೂ ಯೋಚನೆ ಮಾಡಬೇಡಿ. ಸಂಘಟನೆ ಸಂಘರ್ಷ ಇದ್ದರೆ ನಮ್ಮ ಜಯ ಡೆಫಿನೆಟ್. ಎಲ್ಲೆಲ್ಲಿ ಮೀಟಿಂಗ್ ಕರೀರಿ, ದಯಮಾಡಿ ಬನ್ನಿ, ನಾಲ್ಕು ಮಾತಾಡ್ರಿ, ನಾಲ್ಕು ವಿಷಯಗಳನ್ನು ಹೇಳಿ, ಕಷ್ಟ ದುಃಖಗಳನ್ನು ಕೇಳ್ಕೊಳ್ರಿ. ಎಲ್ಲರೂ ಸೇರಿ ನಮ್ಮ ಪೆನ್ಷನ್ದಾರಿಗೆ ಈ ಪೆನ್ಷನನ್ನು ಕೂಡಿಸಿ ಜಲ್ದಿ ವಿಜಯೋತ್ಸವವನ್ನು ಮಾಡೋಣ ಅಂತ ಈ ನನ್ನ ಆಶೆಯೊಂದಿಗೆ ನಾನು ನಾಲ್ಕು ಮಾತುಗಳನ್ನು ಆಡುತ್ತೇನೆ. ಜೈ ಕರ್ನಾಟಕ ಮಾತಾಕಿ ಜೈ.